ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಬದ್ನಿಕಾಯಿ ಭರ್ತಾ ಮಾಡಾಕತ್ತೀನಿ ನೋಡಿರಿ. ಬದ್ನಿಕಾಯಿ ಭರ್ತಾ ಯಾರಿಗಿಷ್ಟ ಇಲ್ಲ ಹೇಳ್ರಿ, ಎಲ್ಲರಿಗೂ ಭಾಳ ಇಷ್ಟಪಡ್ತಾರೆ. ಅದ್ರಾಗೂ ನಮ್ಮ ಉತ್ತರ ಕರ್ನಾಟಕದಾಗಂತಿ ಬದ್ನಿಕಾಯಿ ಭರ್ತು ಬೇಕೇ ಬೇಕು ರೀ. ಹಿಂಗೆ ಪಲ್ಯನೂ ಹಂಗೆ ತಿಂತಾರೆ, ಬದ್ನಿಕಾಯಿ ಭರ್ತಾನೂ ಹಂಗೆ ಮಾಡ್ತಾರೆ. ನಾನು ಇವತ್ತು ಬದ್ನಿಕಾಯಿ ಭರ್ತಾ ಮಾಡಿದ್ರೆ ಆತಂಥೇಳಿ ಒಂದು ಬದ್ನಿಕಾಯಿ ಸುಡಾಕತ್ತೀನಿ ನೋಡಿರಿ. ಇದು ಕಿಚ್ಚು ಮೇಲೆ ಸುಡ್ಬೇಕ್ರಿ ಇದನ್ನು. ಒಲೆ ಒಲೆ ಇರ್ತೈತ್ರಲ್ಲ, ಒಲೆ ಕಿಚ್ಚೊಳಗೆ ಹಾಕಿ ಸುಟ್ರೆ ಅಗದಿ ಭಾಳ ಟೇಸ್ಟ್ ಬರ್ತೈತೆ ರೀ ಇದು. ಅದ್ರಾಗ ಒಂದು ಮೂರು ಮೆಣ್ಸಿನ್ಕಾಯಿ, ಎರಡು ಬೆಳ್ಳುಳ್ಳಿ ಗಡ್ಡೆ ಹಾಕೇನಿ ನೋಡ್ರಿ ನಾನು. ಬೆಳ್ಳುಳ್ಳಿ ಸುಟ್ಟು ಹಾಕಿದ್ರು ಬರ್ತೈತಿ, ಹಂಗೆ ಹಾಕಿದ್ರು ಬರ್ತೈತಿ. ಆದ್ರೆ ನಾನು ಸುಟ್ಟು ಹಾಕಿದ್ರೆ ಆತಂಥೇಳಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಅದ್ರಾಗ ನಾನು ಸುಡಾಕತ್ತೀನಿ ನೋಡ್ರಿ ನಾನು. ಸ್ವಲ್ಪ ತೆಳಗ ಮೇಲೆ ತೆಳಗ ಮೇಲೆ ನೋಡ್ಕ್ಯಾರ ಅವನ್ನೆಲ್ಲ ಸುಟ್ಕೊಂಡ್ರಿ. ಈಗ ಬದ್ನಿಕಾಯಿ ಅಂತ ಜಲ್ದಿ ಒಟ್ಟು ಸುಡಂಗಿಲ್ಲ ರೀ ಅದು. ಸ್ವಲ್ಪ ಈಗ ನಾವು ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ನಾನು ಸುಟ್ಟು ತಿಕ್ಕೊಂಡ್ರೆ ಕಟಕ್ ರೊಟ್ಟಿ ಹಿಂಬಲೆ ಭಾಳ ಚಲೋ ರೀ ಇದು. ಕಟಕ್ ರೊಟ್ಟಿ, ಬಿಸಿ ರೊಟ್ಟಿ, ಒಟ್ಟು ರೊಟ್ಟಿ ಜೊತೆ ಭಾಳ ಚಲೋ ಆಗ್ತೈತೆ ರೀ ಇದು. ಈಗ ತೆಳಗ ಮೇಲೆ ತೆಳಗ ಮೇಲೆ ಎಲ್ಲ ಇದು ಮಾಡಿದ್ದೆಲ್ಲ ಸುಟ್ಟವ್ರಿಗೆ ಅವ ಮೆಣ್ಸಿನ್ಕಾಯಿ ತಿಕ್ಕಾಕತ್ತೀನಿ ನೋಡಿರಿ. ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಈಗ ತಿಕ್ಕೊಂಡ್ರೆ ಅವನ್ನ. ಈಗ ಒಂದು ತಿಕ್ಕೊಂಡಾದ್ಮೇಲೆ ಈಗ ಬದ್ನಿಕಾಯಿ ಮತ್ತು ಹೊಳ್ಳಿ ಸುಡೋಣ. ಅದ್ರಾಗ ಈಗ ಒಂದು ಟಮಾಟೆ ಹಣ್ಣು ಹಾಕಾಕತ್ತೀನಿ ನೋಡಿರಿ. ಟಮಾಟೆ ಹಣ್ಣು ಹಾಕಿದ್ರು ಹುಳಿ ಹುಳಿ ಚಲೋ ಆಗ್ತೈತೆ, ಹಾಗಾಗಿ ಟಮಾಟೆ ಹಣ್ಣು ಹಾಕಾಕತ್ತೀನಿ ರೀ ನಾನು. ಟಮಾಟೆ ಹಣ್ಣು ಸ್ವಲ್ಪ ಅದು ಸ್ವಲ್ಪ ಸುಟ್ಲ್ರಿ ಅದು ಟಮಾಟೆ ಹಣ್ಣು ಆತು, ಇದು ಬದ್ನಿಕಾಯಿ ಆತು ಸ್ವಲ್ಪ ಲೇಟ್ ಆಗ್ತೈತೆ ರೀ ಅದು. ಒಂದು ಹತ್ತು ನಿಮಿಷ ಬೇಕಾರಿ ಇದು ಬದ್ನಿಕಾಯಿ ಸುಡಬೇಕಾದ್ರೆ. ಇಲ್ಲಕಂದ್ರೆ ಒಲೆ ಇತ್ತಂದ್ರೆ ಒಲೆಯಾಗ ಕಿಚ್ಚನ್ಯಾಗ ಹಾಕಿಬಿಟ್ರೆ ಅಂದ್ರೆ ಅದು ಸುಟ್ಟು ಬಂದು ಬಿಡ್ತೈತೆ ರೀ. ನಿಮಗೆ ಬೆಂಕಿ ಇತ್ತಂದ್ರೆ ಅಷ್ಟು ಮಾಡಿರಿ ನೀವು. ಈಗ ಇನ್ನು ಸುಡಬೇಕ್ರದ ಅದನ್ನ ಪೂರ್ತಿ ಈಗ ಸುಟ್ಕೊಂಡ್ರಿ. ಟಮಾಟೆ ಹಣ್ಣು ಐತ್ರಲ್ಲ, ಟಮಾಟೆ ಹಣ್ಣು ಜಲ್ದಿ ಸುಡ್ದೈತ್ರಿ ಅದು. ಮೇಲಿನ ಸೆಪ್ಪೆ ಅಷ್ಟು ಕಪ್ಪಾದ್ರೆ ಸಾಕ್ರದ ಟಮಾಟೆ ಹಣ್ಣು ತಿಕ್ಕೊಂಡ್ರೆ ಅದನ್ನು ಇನ್ನೊಂದು ಸ್ವಲ್ಪ ತೆಳಗ ಮೇಲೆ ತೆಳಗ ಮೇಲೆ ಇದನ್ನು ಮಾಡ್ಕ್ಯಾರ ಅದನ್ನ ಸ್ವಲ್ಪ ಇನ್ನೂ ಸುಡೋಣ್ರಿ ನಾವು. ಸುಟ್ಟಾದ್ಮೇಲೆ ಅದನ್ನು ತಿಕ್ಕೊಂಡು ಬದ್ನಿಕಾಯಿ ಮತ್ತು ಇನ್ನೊಂದು ಐದು ನಿಮಿಷ ಸುಡ್ಬೇಕಾಕತ್ರಿ, ಯಾಕಂದ್ರೆ ಜಲ್ದಿ ಸುಡಂಗಿಲ್ಲ ಅಲ್ರಿ ಅದು. ಈಗ ಟಮಾಟೆ ಹಣ್ಣು ಎಲ್ಲ ಪೂರ್ತಿ ಬೆಂದೈತ್ರಿ ಅದು. ಈಗ ಟಮಾಟೆ ಹಣ್ಣು ಒಂದು ತಿಕ್ಕೊಳಕತ್ತೀನಿ ನೋಡಿರಿ. ಈಗ ಬದ್ನಿಕಾಯಿನೂ ತೆಗೆದೆ ನಾನು. ಅದು ಬೆಳ್ಳುಳ್ಳಿ ಅದನ್ನೆಲ್ಲ ಗಡ್ಡೆ ಒಡೆದು ಸುಟ್ಟವು ನೋಡಿರಿ. ಗಡ್ಡೆ ಒಡೆದಕ್ಯಾರ ಅದ್ರ ಏನು ಬ್ಯಾಳೆ ಎಲ್ಲ ಮ್ಯಾಲಿನ ಚಪ್ಪೆ ಎಲ್ಲ ತೆಗೆದಕ್ಯಾರ ಬ್ಯಾಳೆ ಎಲ್ಲ ಬಿಡಿಸ್ಕೊಂಡ್ರೆ. ಏನೋ ಪಲ್ಯಕ್ಕಿಲ್ಲ ಟೈಮ್ದಾಗ ನಾವು ಹಿಂಗೆ ಮಾಡ್ಕೊಂಡು ತಿಂದೀವಪ್ಪ ಅಂದ್ರೆ ಭಾಳ ರುಚಿ ಹತ್ತೈತ್ರಿ ಇದು ಬದ್ನಿಕಾಯಿ ಭರ್ತಾ. ನಾವು ಎಂಟು ದಿನದಾಗ ಒಮ್ಮೆ ಬದ್ನಿಕಾಯಿ ಭರ್ತಾ ಮಾಡೇ ಬಿಟ್ಟಿರ್ತೀವಿ ರೀ. ನಾ ಸುಮ್ಮ ಈಗ ಒಂದು ಅಂತ ಮಾಡಾಕತ್ತೀನಿ, ಪಲ್ಯ ಅದು ಇತ್ತು ಜಾಸ್ತಿ ಏನು ಬ್ಯಾಡ ಅಂಥೇಳಿ ಅದು ಬದ್ನಿಕಾಯ್ದು ಮೇಲಿಂದೆಲ್ಲ ಸಪ್ಪೆ ತಿಕ್ಕೊಂಡ್ರೆ ಅದನ್ನು ಸಪ್ಪೆ ತಿಕ್ಕೊಂಡು ಈಗ ಮೂರು ಮೇ ಕೂಡ್ಸುಣ್ರಿ. ಮೂರು ಕೂಡಿಸಿ ಸ್ವಲ್ಪ ಚಾಕುಲಿ ಅದನ್ನು ಕಟ್ ಮಾಡ್ಕೊಂಡ್ರೆ, ಚಾಕುಲಿ ಕಟ್ ಮಾಡ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು, ಉಪ್ಪು ಹಾಕಿ ಕಲ್ಲಾಗ ಅರಿತೇನಂದ್ರೆ ಕಲ್ಲಾಗ ಅರಿಬೋದು, ಇಲ್ಲಕ್ಕ ಮಿಕ್ಸಿಗೆ ಹಾಕ್ತೇನೆ ಅಂತ ಹೇಳ್ರಿ ಮಿಕ್ಸಿ ನಾವು ಒಂದು ರೌಂಡ್ ಮಾಡಿಕೊಂಡ್ರು ನಡಿತೈತೆ ರೀ. ಈಗ ಮಿಕ್ಸಿಗೆ ಹಾಕೋಕ್ಕಿಂತ ಮೊದಲು ನಾವು ರುಬ್ಬೋ ಕಲ್ಲಾಗ ಈಗ ನಾವು ಸ್ವಲ್ಪ ಮ್ಯಾಶ್ ಮಾಡಿದ್ರೆ ಸಾಕು ರೀ. ಯಾಕಂದ್ರೆ ಬದ್ನೆಕಾಯಿ ಅದು ಎಲ್ಲ ಕುದ್ದಿರ್ತೈತ್ರಲ್ಲ, ಅದು ಸ್ವಲ್ಪ ಮ್ಯಾಶ್ ಇರಲಿ. ಹಿಂಗೆ ಮ್ಯಾಶ್ ಮಾಡಿದಪ್ಪ ಅಂದ್ರೆ ಆಗಿಂದಾಗ ಮ್ಯಾ ಮ್ಯಾಶ್ ಆಗಿಬಿಡ್ತೈತೆ ರೀ ಅದು. ಈಗ ನೋಡಿರಿ, ಬದ್ನೆಕಾಯಿ ಬರ್ತಾ ನಮ್ಮದು ರೆಡಿ ಆದಂಗೆ ನರಿದ ಎಲ್ಲ ಸಣ್ಣ ಆಗೈತೆ ನೋಡಿರಿ. ಇಷ್ಟು ಸಣ್ಣ ಆದ್ರೆ ಸಾಕು. ಮಿಕ್ಸಿಗೆ ಹಾಕಿದ್ರೆ ಪೂರ್ತಿ ಸಣ್ಣ ಆಕತ್ರಲ್ಲ. ಪೂರ್ತಿ ಸಣ್ಣ ಆತಂದ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ ಅದು. ಹಿಂಗೆ ಇಷ್ಟ ಬಡ ಜಬಡ ಇರ್ಬೇಕು ಅದು. ಹಿಂಗೆ ಕೊತ್ತಂಬರಿ ಹಾಕಾಕತ್ತೀನಿ ನೋಡಿರಿ. ಕೊತ್ತಂಬರಿ ಹಾಕಿ ಸ್ವಲ್ಪ ನಾವು ಮತ್ತೊಮ್ಮೆ ಮಿಕ್ಸ್ ಮಾಡಿದ್ವಪ್ಪ ಅಂದ್ರೆ ಬದ್ನೆಕಾಯಿ ಬರ್ತಾ ರೆಡಿ ಆತು ನೋಡ್ರಿ ಅದು. ಬಾಯಿಗೆ ಏನೂ ರುಚಿ ಹತ್ತಲಿಲ್ಲ ಅಂದ್ರೆ ಬದ್ನೆಕಾಯಿ ಪಲ್ಯ ಮಾಡ್ಕೊಂಡು ತಿನ್ನೋಕ್ಕಿಂತ ಮೊದಲು ಹಿಂಗೆ ನಾವು ಬರ್ತಾ ಮಾಡ್ಕೊಂಡು ತಿಂದೀವಪ್ಪ ಅಂದ್ರೆ ಬಾಯಾಗಿನ ಹೊಲಸೆಲ್ಲ ಬಿಟ್ಟು ಹೋಗ್ತೈತೆ ರೀ. ಅಷ್ಟು ರುಚಿ ಆಗ್ತೈತೆ ರೀ ಇದು ಬದ್ನೆಕಾಯಿ ಬರ್ತಾ. ನೀವು ಒಮ್ಮೆ ಟ್ರೈ ಮಾಡಿರಿ, ಅದು ಹೆಂಗೆ ಆಕತಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.